ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹ್. ವೀಕ್ಷಕರೇ ಮತ್ತು ಸ್ನೇಹಿತರೆ, ಇನ್ನೊಂದು ಮುಖ್ಯ ವಿಷಯ ಇವತ್ತು ನಾವು ಕನ್ನಡ ಭಾಷೆಯಲ್ಲಿ ಚರ್ಚೆ ಮಾಡೋಣ. ಕೆಲವೊಂದು ಜನ, ಕೆಲವೊಂದು ಸಮುದಾಯದವರು ನೀವು ನೋಡಿರ್ತೀರ, ಅವರು ದೇವರು ಇಲ್ಲೇ ಇಲ್ಲ, ಯಾವುದೇ ರೀತಿಯಾದ ದೇವಶಕ್ತಿ, ದೇವರು ಇಲ್ಲ ಅಂತ ಅವರು ರಿಜೆಕ್ಟ್ ಮಾಡ್ತಾರ ಮತ್ತು ಈ ರೀತಿ ನಂಬಿಕೆಯನ್ನು ಇಟ್ಕೊತಾರ. ಇದಕ್ಕೆ ಸಾಕಷ್ಟು ಎವಿಡೆನ್ಸ್ ಇದೆ, ಸಾಕಷ್ಟು ಸಾಕ್ಷಿಗಳು ಇದಾವ ದೇವರಿದ್ದಾನ ಅಂತ. ಇದಕ್ಕಿಂತ ಮುಂಚೆ ಬಹಳಷ್ಟು ವಿಡಿಯೋಸಲ್ಲಿ ನಾವು ತಿಳ್ಕೊಂಡಿವಿ, ದೇವರು ಅಂತಂದರೆ ನಾವು ಏನು ನಂಬಿಕೆ ಇಟ್ಕೊಂಡಿರ್ತೀವಿ. ಇಸ್ಲಾಂ ಧರ್ಮದಲ್ಲಿ ಮುಖ್ಯವಾಗಿ ದೇವರು ಲಕ್ಷಣಗಳು ಯಾವ ರೀತಿ ಇರ್ತಾವ, ದೇವರು ಅಂದರೆ ಏನು, ದೇವರು ಬಗ್ಗೆ ಯಾವ ರೀತಿ ನಂಬಿಕೆ ಇಟ್ಕೋಬೇಕಂತ ಸಾಕಷ್ಟು ವಿಡಿಯೋಸನ್ನು ನಾವು ನೋಡಿದ್ದೀವಿ. ಕೆಲವರು ಯಾವ ರೀತಿ ಇರ್ತಾರಂತಂದರೆ ದೇವರು ಇಲ್ಲ ಅಂತ ಹೇಳ್ಬಿಡ್ತಾರೆ. ಕೆಲವರು ಪ್ರತಿಯೊಂದು ವಸ್ತು, ಪ್ರತಿಯೊಂದು ಜೀವಿಗೆ ದೇವರು ಅಂತ ನಂಬ್ತಾರೆ. ಇವು ಎರಡು ಗುಂಪುಗಳು ತಪ್ಪು ದಾರಿಯಲ್ಲಿ ನಡೀತಾ ಇದ್ದಾರಾ ಅಂತ ಇಸ್ಲಾಂ ಧರ್ಮ ಹೇಳುತ್ತೆ. ಅಂದರೆ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಜೀವಿ ದೇವರಂತ ನಂಬೋದು ಇದನ್ನು ತಪ್ಪು, ಮತ್ತು ದೇವರು ಇಲ್ಲೇ ಇಲ್ಲ ಅಂತ ನಂಬುತ್ತಾರಲ್ಲ, ಇದನ್ನು ತಪ್ಪು. ದೇವರಿದ್ದಾನೆ, ಅವನು ಒಬ್ಬನೇ ಇದ್ದಾನ, ಅವನಿಗೆ ಯಾವುದೇ ರೀತಿಯಾದ ಚಿತ್ರವಿಲ್ಲ, ಅವನಿಗೆ ಯಾವುದೇ ರೀತಿಯಾದ ಮೂರ್ತಿವಿಲ್ಲ, ವಿಗ್ರಹವಿಲ್ಲ, ಅವನಿಗೆ ಊಟದ್ದು ಮತ್ತು ನಿದ್ದೆ ಯಾವುದೇ ರೀತಿಯಾದ ಅವಶ್ಯಕತೆಗಳು ಇಲ್ಲ, ಮತ್ತು ಅವನು ಸದಾ ಕಾಲವೂ ಇದ್ದಾನೆ, ಸದಾ ಕಾಲವೂ ಇರ್ತಾನೆ. ಈ ರೀತಿ ಕೆಲವೊಂದು ನಾವು ಸಾಕಷ್ಟು ವಿಡಿಯೋಸಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಈಗ ಕೆಲವರು ದೇವರು ಇಲ್ಲೇ ಇಲ್ಲ ಅಂತ ಹೇಳ್ತಾರಲ್ಲ, ಅವರು ಸ್ವಲ್ಪನಾದರೂ ಅವರ ಬುದ್ಧಿಯನ್ನು ಸ್ವಲ್ಪ ಉಪಯೋಗಿಸಿದರೆ ಮತ್ತು ಈ ಪ್ರಪಂಚದಲ್ಲಿ, ಈ ಲೋಕದಲ್ಲಿ ಇರ್ತಕ್ಕಂತಹ ಸಾಕಷ್ಟು ವಿಷಯಗಳು ಸ್ವಲ್ಪ ಅವರು ಅಧ್ಯಯನ ಮಾಡಿದರೆ ಕೊನೆಯದಾಗಿ ತೀರ್ಮಾನಕ್ಕೆ ಬರ್ತಾರ, ಒಂದು ಅದ್ಭುತ ಶಕ್ತಿ, ಒಬ್ಬ ವ್ಯಕ್ತಿತ್ವ ಇದನ, ಅವನೇ ಈ ಪ್ರಪಂಚ ಸೃಷ್ಟಿಸಿದನ, ಅವನೇ ಈ ಪ್ರಪಂಚ ನಡೆಸ್ತಾ ಇದ್ದಾನ ಅಂತ ಒಂದು ತೀರ್ಮಾನಕ್ಕೆ ಬರ್ತಾರ. ಅದೇ ವ್ಯಕ್ತಿತ್ವಗೆ, ಅದೇ ಒಂದು ಅದ್ಭುತ ಶಕ್ತಿಗೆ ನಾವು ಅಲ್ಲಾಹ್ ಅಂತ ಹೇಳ್ತೀವಿ. ಕೆಲವೊಂದು ಉದಾಹರಣೆಗಳು ನೀವು ನೋಡಿದರೆ, ಈಗ ಸಾವು ಮತ್ತು ಮರಣ ಮತ್ತು ಜನನ, ಸಾವು ಮತ್ತು ಜನನ ಅಂದರೆ ವ್ಯಕ್ತಿಗಳು ಜನ್ಮ ಆಗ್ತಾ ಇದ್ದಾರ, ಮತ್ತು ವ್ಯಕ್ತಿಗಳು ಮತ್ತು ಜೀವಿಗಳು ಈ ಪ್ರಪಂಚದಲ್ಲಿ ಸಾಯ್ತಾ ಇದ್ದಾರ. ಈಗ ಯಾರು ನಂಬುತ್ತಾರ ದೇವರು ಇಲ್ಲೇ ಇಲ್ಲ ಅಂತ, ಈಗ ಅದ್ರ ಮೇಲೆ ನಮಗೆ ಕಂಟ್ರೋಲ್ ಇರ್ತಿತ್ತು. ಇನ್ ಕೇಸ್ ದೇವರು ಇಲ್ಲ ಮತ್ತು ಯಾರು ಈ ಸೃಷ್ಟಿ ಈ ಲೋಕದಲ್ಲಿ ಕಂಟ್ರೋಲ್ ಇಲ್ಲ, ನಾವೇ ಇದ್ದೀವಿ ಅಂತ ಹಂಗೇನಾದರೂ ಇದ್ದಿದ್ರೆ ಮನುಷ್ಯ ತನ್ನ ಜೀವನವನ್ನು ಕಾಪಾಡ್ಕೊಳೋದು ಶಕ್ತಿ ಇರ್ತಿತ್ತು. ಆದರೆ ಆ ಅದ್ಭುತ ಶಕ್ತಿ ಇದನ್ನ ಅವನ ಕಂಟ್ರೋಲಲ್ಲಿ ಮತ್ತು ಅವನ ಶಕ್ತಿಯಲ್ಲಿ ಸಾಕಷ್ಟು ವಿಷಯಗಳು ಇದಾವ. ಅದಕ್ಕೆ ಒಂದು ಸಾಕ್ಷಿ ಏನಪ್ಪ ಅಂತಂದರೆ ನಾವು ನೋಡ್ತಕ್ಕಂಥ ಸಾವು. ಅದಕ್ಕೆ ನೀವು ನೋಡ್ತೀರಾ, ಆ ಡಾಕ್ಟರ್ ಎಷ್ಟೋ ಜನ ಜೀವನವನ್ನು ಕಾಪಾಡ್ತಾನ, ಆದರೆ ಅವನು ಕೂಡ ಒಂದಿನ ಸಾಯ್ತಾನ. ಈಗ ದೇವರು ಇಲ್ಲ, ಯಾರು ಅದ್ಭುತ ಶಕ್ತಿ ಇಲ್ಲ ಅಂತಂದರೆ ಅವನ ಕಂಟ್ರೋಲಲ್ಲಿ ಅವನ ಜೀವ ಇರ್ತಿತ್ತು. ಆದರೆ ಒಂದು ಶಕ್ತಿ ಇದೆ, ಅವನು ಸೃಷ್ಟಿಸಿದನ, ಅವನು ಮನಸ್ಸು ಮಾಡಿದರೆ ಎಲ್ಲರಿಗೆ ಸಾವು ಬರುತ್ತೆ ಅಂತ ಇದು ಏನು ವ್ಯವಸ್ಥೆ ಇದೆ ಅಲ್ಲ, ಈ ವ್ಯವಸ್ಥೆನೇ ನಮಗೆ ಒಂದು ಸಾಕ್ಷಿ ಕೊಡುತ್ತೆ, ಒಂದು ದೇವರಿದಾನ, ಒಂದು ಅಲ್ಲಾಹ ಇದಾನ ಅಂತ. ಅದೇ ರೀತಿ ಈ ವಿಭಿನ್ನ ಪ್ರಾಣಿಗಳು, ಈ ವಿಭಿನ್ನ ಪಕ್ಷಿಗಳು, ಈ ವಿಭಿನ್ನ ಹಣ್ಣುಗಳು, ಪ್ರತಿಯೊಂದರಲ್ಲಿ ನೀವು ನೋಡಿದರೆ ಒಂದು ಅದ್ಭುತ ಶಕ್ತಿ ಇದಾನ. ಮತ್ತು ಅದೇ ರೀತಿ ಈ ದಿನ ಮತ್ತು ರಾತ್ರಿ ಚಕ್ರವು, ಇದರಲ್ಲಿ ಆಗ್ತಕ್ಕಂಥ ಬದಲಾವಣೆ, ಇವೆಲ್ಲ ನಮಗೆ ಒಂದು ಇನ್ವಿಟೇಷನ್ ಕೊಡುತ್ತೆ ಮತ್ತು ಒಂದು ಸಾಕ್ಷಿ ಹೇಳುತ್ತೆ ಅಲ್ಲಾಹ್ ದೇವರು ಇದ್ದಾನೆ ಅಂತ. ಅದಕ್ಕೆ ಕೆಲವರು ಹೇಳ್ತಾರ, ಸ್ವಲ್ಪ ಜ್ಞಾನ ಇದ್ದವನು ದೇವರಿಲ್ಲ ಅಂತ ತಿರಸ್ಕಾರ್ತಾನ, ಆದರೆ ಅತಿ ಹೆಚ್ಚು ತಿಳ್ಕೊಂಡವನು ಇರ್ತಾನಲ್ಲ, ಅವನು ಒಬ್ಬ ದೈವಶಕ್ತಿ ಇದೆ ಅಂತ ಅವನು ಒಪ್ಕೊಂಡಿರ್ತಾನ ಅಂತ ಹೇಳ್ತಾರೆ. ಅದಕ್ಕೆ ನೀವು ಇನ್ನೂ ಸ್ವಲ್ಪ ಅಧ್ಯಯನ ಮಾಡಿದರೆ ದೇವರಿದಾನ, ಅಲ್ಲಾಹ್ ಇದಾನ ಅಂತ ಒಂದು ತೀರ್ಮಾನಕ್ಕೆ ಬರ್ತಾರೆ. ಆದರೆ ಕೆಲವರು ಯಾಕ ತಿರಸ್ಕಾರ್ತಾರ ಅಂತಂದರೆ ದೇವರು ಇಲ್ಲ ಅಂತ ವಿಜ್ಞಾನಿಗಳು ಮತ್ತು ಕೆಲವು ಬುದ್ಧಿಜೀವಿಗಳು ದೇವರು ಇಲ್ಲ ಅಂತ ಯಾಕೆ ತಿರಸ್ಕಾರ ಮಾಡ್ತಾರಂತಂದರೆ ಅವರು ಸಾಮಾನ್ಯ ಜನಕ್ಕೆ ನೋಡ್ತಾರೆ. ಒಬ್ಬರು ಕಲ್ಲಕ್ಕೆ ಆರಾಧನೆ ಮಾಡ್ತಾರ, ಒಬ್ಬರು ಗಿಡಕ್ಕೆ ಆರಾಧನೆ ಮಾಡ್ತಾರ. ಈ ಗಿಡ ಹೆಂಗೆ ದೇವರಾಗ್ತಾನ, ಈ ಕಲ್ಲು ಯಾವ ರೀತಿ ದೇವರಾಗ್ತಾನ ಅಂತ ಅವರು ದೇವರಿಗೆ ತಿರಸ್ಕಾರ್ತಾರ, ದೇವರೇ ಇಲ್ಲ ಅಂತ ರಿಜೆಕ್ಟ್ ಮಾಡಿಬಿಡ್ತಾರ. ಯಾಕಂತಂದರೆ ಅವ್ರಿಗೆ ಕರೆಕ್ಟ್ ದೇವರ ಬಗ್ಗೆ ಕರೆಕ್ಟಾಗಿ ಕಲ್ಪನೆ ಮತ್ತು ಅದರ ಬಗ್ಗೆ ಮಾಹಿತಿ, ನಂಬಿಕೆ ಒಂದು ಒಳ್ಳೆ ಸೋರ್ಸಿಂದ ಅವ್ರಿಗೆ ಸಿಕ್ಕಿರಲ್ಲ. ಅದರಿಂದ ಜನಸಾಮಾನ್ಯ ಏನು ಕೆಲವೊಂದು ಜೀವಿಗಳಿಗೆ, ವಸ್ತುಗಳಿಗೆ ದೇವರಂತ ಆರಾಧನೆ ಮಾಡ್ತಾರಲ್ಲ, ಅದಕ್ಕಾಗಿ ಅವ್ರು ತಿರಸ್ಕಾರ್ತಾರ. ಆದರೆ ನಿಜ ದೇವರ ಬಗ್ಗೆ ನಂಬಿಕೆ, ದೇವರು ವ್ಯಕ್ತಿತ್ವ ಬಗ್ಗೆ ಲಕ್ಷಣಗಳು ಅವ್ರು ತಿಳ್ಕೊಂಡ್ರೆ ಆ ಅದ್ಭುತ ಶಕ್ತಿ ಇದಾನ, ಅವನಿಗೆ ನಾವು ದೇವರು ಅಲ್ಲಾಹ್ ಅಂತ ನಂಬಿಕೆ ಮಾಡಬೇಕು ಅಂತ ಅವರೂ ಒಂದು ತೀರ್ಮಾನಕ್ಕೆ ಬರ್ತಾರ. ಸೊ ಇದರಲ್ಲಿ ನಮಗೆ ಏನು ಪಾಠ ಕಲಿಯೋಕ್ಕೆ ಅವಕಾಶ ಇದೆ ಅಂತಂದರೆ, ಇಸ್ಲಾಂ ಧರ್ಮದಲ್ಲಿ ಮುಖ್ಯವಾಗಿ ನಂಬಿಕೆ ಏನು ಅಂತಂದರೆ ದೇವರು ಅಸ್ತಿತ್ವದಲ್ಲಿ ಇದ್ದಾನೆ. ಮತ್ತು ಇದಕ್ಕಿಂತ ಮುಂಚೆನೂ ನಾವು ಡಿಸ್ಕಸ್ ಮಾಡಿದ್ವಿ, ದೇವರು ಸದಾಕಾಲವೂ ಇದ್ದಾನೆ ಮತ್ತು ಸದಾಕಾಲವೂ ಇರ್ತಾನೆ. ಸೊ ಯಾವುದಾದ್ರೂ ವ್ಯಕ್ತಿ ಅವನು ದೇವರು ಇಲ್ಲ ಅಂತ ತಿರಸ್ಕಾರಿದರೆ ಆ ವ್ಯಕ್ತಿ ಮುಸಲ್ಮಾನ್ ಆಗುವುದಿಲ್ಲ. ಸೊ ಇದು ಒಂದು ಮುಖ್ಯ ನಂಬಿಕೆ.
ನಿಮ್ಮಲ್ಲಿ ವಿನಂತಿ ಏನಂತಂದರೆ, ಇಂಥ ವಿಡಿಯೋಸನ್ನು ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಕುಟುಂಬ ಮತ್ತು ಬೇರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಂಡು ಇಂಥ ಒಳ್ಳೆ ಮಾಹಿತಿಯನ್ನು ಸರ್ಕ್ಯುಲೇಟ್ ಮಾಡಿ ಅಂತ ವಿನಂತಿ. ನೆಕ್ಸ್ಟ್ ಟೈಮ್ ಇನ್ನೊಂದು ವಿಡಿಯೋ ಜೊತೆ ಬರೋಣ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು.